Hi friends, welcome back to the channel ShakkuDhanu Kannada vlog. So ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ಗಳು ಮೊದಲೇ ಬರುತ್ತೆ. ಸೊ ಮೊದಲನೇದಾಗಿ ಇವತ್ತು ಏನು ಸ್ಪೆಷಲ್ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ನನ್ನ ತಮ್ಮಂದು ಮ್ಯಾರೇಜ್ ಫಿಕ್ಸ್ ಆಗಿದೆ. ಸೊ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ನಾನು ಕಂಪ್ಲೀಟ್ ವ್ಲಾಗ್ನ ಅವತ್ತು ಮಾಡೋಕ್ಕಾಗಿರಲಿಲ್ಲ. ಸೊ ಇಲ್ಲಿಂದ ನಾನು ರೆಡಿಯಾಗಿ ಹೋಗೋದೆಲ್ಲ ಲೇಟ್ ಆಗೋಯ್ತು. ಸೊ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. I hope ನೀವೆಲ್ಲರೂ ಇಷ್ಟಪಡ್ತೀರಾ ಅಂತೇಳಿ. ಸೊ ಇದೊಂದು ಖುಷಿ ಮೂಮೆಂಟ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತೇಳಿ ಇವತ್ತಿನ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಓಕೆನಾ? ಸೊ ಇಲ್ಲಿ ಮೊದಲನೇದಾಗಿ ನಮ್ಮ ದೊಡ್ಡಪ್ಪ ಅಂದರೆ ನಮ್ಮಪ್ಪರ ಅಣ್ಣ ಮತ್ತು ಹುಡುಗಿಯವರಪ್ಪ ಬಂದ್ಬಿಟ್ಟು ಅದು ಕುಂಕುಮನ ಇಟ್ಕೊಂಡು ಹಾ ಹೂವನ ಒಬ್ಬರು ಭುಜದ ಮೇಲೆ ಒಬ್ಬರು ಹಾಕೋದು ಶಾಸ್ತ್ರ. ಅಂದರೆ ನಮ್ಮ ಹೆಣ್ಣು ನಿಮಗೆ ಒಪ್ಪಿಗೆ, ನಿಮ್ಮ ಹೆಣ್ಣು ನಮಗೆ ಒಪ್ಪಿಗೆ, ಸಾರಿ ನಮ್ಮ ನಿಮ್ಮ ಹೆಣ್ಣು ನಮಗೆ ಒಪ್ಪಿಗೆ, ನಮ್ಮ ಗಂಡು ನಿಮಗೆ ಒಪ್ಪಿಗೆ ಅನ್ನೋ ಥರ, ಮತ್ತು ಅವರು ನಿಮ್ಮ ಗಂಡು ನಮ್ಗೆ ಒಪ್ಪಿಗೆ ಅನ್ನೋ ಥರ ಇಲ್ಲಿ ಒಬ್ರಿಗೊಬ್ರು ಹೇಳ್ಕೊಟ್ಟು, ಮತ್ತು ನಮ್ಮ ದೊಡ್ಡ ಮಾಮ ಹೇಳ್ಕೊಡ್ತಾ ಇದ್ದಾರೆ ಹೆಂಗೆ ಏನು ಅಂತೆಲ್ಲ ಹೇಳಿ ಒಬ್ರಿಗೊಬ್ರಲ್ಲೆಲ್ಲ ಹೇಳ್ಕೊಟ್ಟು ಮಾಡ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ಸೆಕೆಂಡ್ ಟೈಮ್ ನಾವು ಹುಡುಗಿಯವ್ರ ಮನೆಗೆ ಹೋಗಿದ್ವಿ ಮಾತುಕತೆಗೆ ಅಂತೇಳಿ, ಅವತ್ತಿನ ವಿಡಿಯೋ ಇದು. ಸೊ ನೋಡ್ತಾ ಇರ್ಬೋದು ನಮ್ಮ ಇದರಲ್ಲೆಲ್ಲ ಹೆಂಗೆ ನಡೀತಾ ಇದೆ ಅಂತೇಳಿ.
ಒಪ್ಪಿಗೆ ಇಳಿಗೆ.
ಒಪ್ಪಿಗೆ ಇಳಿಗೆ.
ಹಾಂ, ತಗೋ ಸಕ್ಕರೆ ಎತ್ತಿ ಬಾಯಿಗೆ
ನೀನು ಮಡಿಕೋ.
ಒಂಚೂರು ಬಾಯಿಗೆ ಸಕ್ಕರೆ ಹಾಕು ಅವ್ರಿಗೆ, ಒಂದು ಸ್ವಲ್ಪ ಹಾಕಮ್ಮ.
ಆಮೇಲೆ
ಅದು ಕೊಟ್ಬಿಡಿ ನಿಮ್ಮ
ಅದು ಮನೆ ಮಂದೇವ್ರಿಗೆ ಎತ್ತಿ ಕಳ್ರಿ ಅದು.
ಅದು ಇದು ತೊಗೊಳ್ಳಿ ತಗೊಳ್ಳಿ. ಇವಾಗ ನೀನು
ನಾಮ ಬಳಿಬೇಕು.
ಹಾಂ, ಇದು ತಗೊಂಡು ಕೊಡಪ್ಪ. ಹಂಗೆ ತಟ್ಟೆಲೆ ಕೊಡ ಅವ್ರಿಗೆ.
ಹೇಳ್ಬೇಕು, ಏನ್ ಹೇಳ್ಬೇಕು?
ನಿಮ್ಮ ಗಂಡು ನಮ್ಗೆ ಸಮಾಧಾನ.
ಅವ್ರು ಹೇಳ್ತಾರೆ.
ಈಳ್ಳೆ ತಗೊಳ್ಳಿ. ಹಾಂ,
ನೀವು ಸ್ವಲ್ಪ ಹೆಚ್ಚಾಗಿ ಹಾಕಿ.
ನೀನ್ ಮಾತ್ರ ಜೋರಾಗಿ
ಸಕ್ಕರೆ ಲೋಟ ಕೊಟ್ಬಿಡಿ, ಇದನ್ನ ಎತ್ತಿ ಅವ್ನ ಮನೆ ಕೊಟ್ಬಿಡಿ ಅದು ಅವನಿಗೆ.
ಇದನ್ನ
ಈ ಥರ ಎಲ್ಲ ಶಾಸ್ತ್ರಗಳು ಮಾಡಿದಾಗ ಎಷ್ಟೊಂದು ಚೆನ್ನಾಗಿರುತ್ತಲ್ಲ. ಅಂದರೆ ಅವ್ರ ಸಂಪ್ರದಾಯನೇ ಬೇರೆ ಇರುತ್ತೆ, ನಮ್ಮ ಸಂಪ್ರದಾಯನೇ ಬೇರೆ ಇರುತ್ತೆ, ಅವ್ರ ಶಾಸ್ತ್ರನೇ ಬೇರೆ ಇರುತ್ತೆ, ನಮ್ಮ ಶಾಸ್ತ್ರನೇ ಬೇರೆ ಇರುತ್ತೆ. ಬಟ್ ಎರಡು ಕುಟುಂಬಗಳು ಒಟ್ಟಾಗಿ ಸೇರಿದಾಗ ಈ ಥರ ಫಂಕ್ಷನ್ಗಳೆಲ್ಲ ಆದಾಗ ಸಖತ್ತಾಗಿರುತ್ತೆ ಅಲ್ಲ. ನಮಗಂತೂ ಈ ಥರ ಫ್ಯಾಮಿಲಿ ಫಂಕ್ಷನ್ಸ್ ಅಂದರೆ ತುಂಬಾ ಇಷ್ಟಪಡ್ತೀವಿ.
ಸೊ ಅಪರೂಪಕ್ಕೆ ಎಲ್ಲರೂ ಸೇರಿದಾಗ ಒಂಥರ ಖುಷಿಯಾಗಿರುತ್ತಲ್ಲ, ಅದರಲ್ಲೂ ಈ ಥರ ಹೊಸ ಹೊಸ ಸಂಬಂಧಗಳು ಬೆರೀತಾ ಹೋದರೆ ಅದಕ್ಕಿಂತ ಇನ್ನೊಂದು ಖುಷಿ ಬೇರೆ ಇಲ್ಲ ಅನಿಸುತ್ತಲ್ವ. ಸೊ ಇಲ್ಲಿ ಶಾಸ್ತ್ರ ಎಲ್ಲ ಮುಗಿದ ಮೇಲೆ ಊಟ ಮಾಡ್ತಾಯಿದ್ದೀವಿ. ಸೊ ಇವರೆಲ್ಲ ಇಲ್ಲಿ ರೇಗಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಒಂಥರ ಚೆನ್ನಾಗಿತ್ತು ಅನಿಸುತ್ತೆ.
ನಾವು ತಿಂದಿರೋದಿಷ್ಟು ತೋರಿಸ್ಬಿಟ್ರೆ ಅಷ್ಟೇ ಮೇಲೆ.
ಹೇಳೆ ಬನ್ನಿ ಫ್ರೆಂಡ್ಸ್ ಆದಮೇಲೆ.
ಏನದು ಯಾರ್ದದಿಲ್ಲ, ಏನೇನು ಎತ್ಕೊಂತಿದ್ ಏನದು?
ಸೊ ಇನ್ನು ಇಲ್ಲಿ ಬಂದ್ಬಿಟ್ಟು ಊಟ ಎಲ್ಲ ಮುಗಿದ ಮೇಲೆ ಹುಡುಗಿಗೆ ಅರಿಶಿನ ಕುಂಕುಮ ಹಚ್ಚೋ ಶಾಸ್ತ್ರ ಕೂಡ ಇವತ್ತೇ ಮುಗಿಸೋಣ ಅಂತೇಳಿ ಇವತ್ತೇ ಮುಗಿಸ್ತಾ ಇದ್ದೀವಿ. ಇಲ್ಲಿ ನಮ್ಮ ಅತ್ತೆ ಅರಿಶಿನ ಕುಂಕುಮ ಇಡ್ತಾ ಇದ್ದಾರೆ. ಇನ್ನು ಹುಡುಗಿ ಹೆಸರು ಬಂದ್ಬಿಟ್ಟು ನಿವೇದಿತಾ ಅಂತೇಳಿ. ಗೆಸ್ ಮಾಡಿ ಇವ್ರನ್ನ ಲಾಸ್ಟ್ ಟೈಮ್ ಎಲ್ಲಿ ನೋಡಿದ್ದೀರಾ ಅಂತೇಳಿ, ಯಾವುದಾದ್ರೂ ವಿಡಿಯೋದಲ್ಲಿ ನೋಡಿದರೆ ಒಂದ್ಸಲ ಗೆಸ್ ಮಾಡಿ ನೋಡೋಣ ಹುಡುಗಿನ. ಹಾಗೇನೇ ಇಲ್ಲಿ ಮಮ್ಮಿ ಇಡಬಾರ್ದಂತೆ, ಅದಕ್ಕೇನೆ ಮಮ್ಮಿ ಇಟ್ಟಿಲ್ಲ, ನಮ್ಮ ಅತ್ತೆ ಇಟ್ಟಿದ್ದಾರೆ. ಹಾಗೆ ಇವರು ಬಂದ್ಬಿಟ್ಟು ಹುಡುಗಿಗೆ ಅತ್ತೆ ಆಗಬೇಕು, ಇವರು ಇಡ್ತಾ ಇದ್ದಾರೆ. ಹಾಗೆ ಒಬ್ಬರೊಬ್ಬರೇ ನಾವೆಲ್ಲ ಇಟ್ಬಿಟ್ಟು ಇಲ್ಲಿ ಶಾಸ್ತ್ರ ಕೂಡ ಮುಗಿಸ್ತಾ ಇದ್ವಿ. ಇನ್ನು ಊಟ ಮಾಡೋರೆಲ್ಲ ಒಂದು ರೂಮಲ್ಲಿ ಸೈಡಲ್ಲಿ ಊಟ ಮಾಡ್ತಾಯಿದ್ರು, ಒಂದು ಕಡೆ ಶಾಸ್ತ್ರ ಮಾಡ್ತಾಯಿದ್ವಿ. ಹಾಗೆ ಅದೇ ದಿನ ನಾವು ಕೂಡ ಹುಡುಗಿ ಮನೇಲಿ ದೀಪ ಹಂಚೋ ಶಾಸ್ತ್ರ ಏನಿರುತ್ತಲ್ಲ, ಮಾತುಕತೆ ದಿನನೇ ದೀಪದ ಶಾಸ್ತ್ರ ಕೂಡ ಮುಗಿಸಿದ್ವಿ ಅಂತಲೇ ಹೇಳ್ಬೋದು. ಇನ್ನು
ನಾನು ನಾನೇ ಮೇನ್ ತಾತ ಹಾಯ್ ಮಾಡು.
ತಾತಂಗೇನು ಹೇಳ್ಕೊಡಂಗೆ ಇಲ್ಲ ಇವಾಗ. ಹಾಗೆ ಇಲ್ಲಿ ಇವಾಗ ಅರ್ಶಿನ ನಮಗೂ ಕೂಡ ಅರ್ಶಿನ ಕುಂಕುಮ ಕೊಟ್ಟರು, ನಾವು ಕೂಡ ಅರ್ಶಿನ ಕುಂಕುಮ ಇಟ್ಕೊಂಡು ಸ್ವಲ್ಪ ಮಾತುಕತೆ ಚಿಟ್ಚಾಟ್ ಥರ ಮಾಡಿಕೊಂಡು ಕುಂತಿದ್ದೀವಿ.
ನಂಗೇನು ಬಲು ಆಸೆ ಐತೆ ನೋಡಕ್ಕೆ.
ಇದು ಆ್ಯಕ್ಚುಲಿ ಫಿಕ್ಸ್ ಎಲ್ಲ ಆಗಿರೋದು ಬಂದ್ಬಿಟ್ಟು ಡಿಸೆಂಬರಲ್ಲಿ.
ನಿನ್ನನ್ನು ಹೈಲೈಟ್ ಮಾಡಕ್ಕೆ.
ಬಟ್ ನಾನು ಇದು ಇಷ್ಟು ಬೇಗ ಅಪ್ಲೋಡ್ ಮಾಡೋದು ಬೇಡ, ಅಂದರೆ ಮದುವೆದೆಲ್ಲ ಯಾವಾಗ ಸ್ಟಾರ್ಟ್ ಆಗುತ್ತಲ್ಲ ಅದೆಲ್ಲ ಸ್ಟಾರ್ಟ್ ಆಗಲಿ, ಶಾಪಿಂಗ್ ಆಗಲಿ ಇನ್ನೊಂದಾಗಲಿ, ಆವಾಗ ಕಂಟಿನ್ಯೂಸ್ ಆಗಿ ಮದುವೆದು ವ್ಲಾಗ್ ಮಾಡೋಣ, ಆವಾಗ ಚೆನ್ನಾಗಿರುತ್ತೆ ಅಂತೇಳಿ ಅನಿಸ್ತು. ಸೊ ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ಸೇವ್ ಮಾಡಿದೆ, ಹಾಗೆ ಕಂಪ್ಲೀಟ್ ವ್ಲಾಗ್ನ ಕೂಡ ಮಾಡ್ಕೊಳಕ್ಕಾಗಿರಲಿಲ್ಲ. ಇದು ಬಂದ್ಬಿಟ್ಟು ನೆಕ್ಸ್ಟು ಅವ್ರ ಮನೆಯವರು ನಮ್ಮ ಮನೆಗೆ ಬರೋ ಶಾಸ್ತ್ರ ಇರುತ್ತಲ್ಲ, ಗಂಡಿನ ಮನೆಗೆ ದೀಪದ ಶಾಸ್ತ್ರಕ್ಕೆ ಅವತ್ತಿನ ದಿನದ್ದು ಇದು. ದೇವ್ರ ಮನೆ ಅಲಂಕಾರ ಎಲ್ಲ ಬಂದ್ಬಿಟ್ಟು ನಮ್ಮ ಅಮ್ಮವ್ರ ಅಕ್ಕ ದೊಡ್ಡ ನಮ್ಮ ದೊಡ್ಡಮ್ಮ ಮಾಡಿದ್ದಿದ್ದು ನಿಜ ತುಂಬಾ ಇಷ್ಟ ಆಯಿತು. ಹಾಗೇನೇ ನೈಟೇ ಎಲ್ಲರೂ ಬಂದ್ಬಿಟ್ಟು ಒಬ್ಬಟ್ಟು ತಟ್ಟೋದಿರ್ಬೋದು ಎಲ್ಲ ಮಾಡ್ತಾಯಿದ್ರು. ಬಟ್ ಆ ವಿಡಿಯೋ ಕ್ಲಿಪ್ಪಿಂಗ್ನ ನಾನು ತೊಗೊಳಕ್ಕೆ ಆಗಿಲ್ಲ. ಅದರಲ್ಲೂ ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿರೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀವಿ. ಒಂಥರ ಫನ್ನಾಗಿ ಫನ್ ಅಂತಲೇ ಇರ್ ಹೇಳ್ಬೋದು, ತುಂಬಾ ಚೆನ್ನಾಗಿತ್ತು. ಎಷ್ಟೊಂದು ದಿನ ಅಥವಾ ಎಷ್ಟೊಂದು ವರ್ಷ ಆದಮೇಲೆ ನಮ್ಮನೇಲಿ ಫಂಕ್ಷನ್ ಆಗ್ತಾಯಿದೆ ಅಲ್ವಾ, ಸೊ ಆ ಖುಷೀಲಿ ನಾವೆಲ್ಲರೂ ಇದ್ದೀವಿ. ಹಾಗೆ ಇಲ್ಲಿ ಬಂದ್ಬಿಟ್ಟು ನನ್ನ ಮಗಳಿಗೆ ನನ್ನ ಕೆ ಮೊಬೈಲಲ್ಲಿ ಪಾಪಪ್ ಕ್ಯಾಮ್ರಾ ಬರೋದ್ರಿಂದ ಆ ಕ್ಯಾಮ್ರಾ ಯಾವಾಗಲೂ ಅಷ್ಟೇ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿದಾಗೆಲ್ಲ ಆ ಕ್ಯಾಮ್ರಾ ಇದು ಮಾಡೋಕೆ ಹೋಗ್ತಾ ಇರ್ತಾಳೆ. ಹಾಗೆ ಇವಾಗ ಅವರು ಕೂಡ ಎಲ್ಲ ಬಂದು ದೀಪ ಎಲ್ಲ ಅಂಟಿಸಿದ್ದಾರೆ. ಮತ್ತು ಅವರೆಲ್ಲ ಇನ್ನೂ ಇವಾಗ ಹೊಸದಾಗಿ ಪರಿಚಯ ಅಲ್ವಾ, ಅವ್ರ ಮುಂದೆ ಅಷ್ಟೊಂದು ವಿಡಿಯೋ ಎಲ್ಲ ಫೋನೆಲ್ಲ ಇಟ್ಕೊಂಬಂದು ವಿಡಿಯೋ ಮಾಡೋದು ಅಷ್ಟು ನನಗೆ ಕಂಫರ್ಟಬಲ್ ಅನ್ಸ ಅನಿಸ್ಲಿಲ್ಲ.
ಏಯ್, ಹಂಗಾರ ಲೊಕೇಶನ್ ಸಿಕ್ಕಿರೋ ಮೊಬೈಲ್ ಎತ್ತಿ ಬಿಸಾಕ ಕಡೆ ಕೇಳ್ತೀನಿ.
ಸೊ ಅದಕ್ಕೇ ಕೂಡ ನಾನು ಅಲ್ಲೊಂದು ಇಲ್ಲೊಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ನೋಡಿ. ಇವಾಗ ಬರ್ತಾ ಇದ್ದಾಳೆ ಇವಳು ರೇಖಾ, ಇಲ್ಲೇ ಪ ಇದೇ ಊರಲ್ಲೇ ಇದ್ಕೊಂಡು ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆದಮೇಲೆ ಬಂದಳು.
ಯಶೋದಮ್ಮನ್ ಮಕ್ಕನ
ಹಾಗೆ ಇಲ್ಲಿ ನಮ್ಮ ದೊಡ್ಡಮ್ಮರೆಲ್ಲ ಪಾಪ ರಾತ್ರಿನೇ ಒಬ್ಬಟ್ಟೆಲ್ಲ ತಟ್ಟಿ ಸುಸ್ತಾಗಿದ್ರು ಅಂತೇಳಿ ಇಲ್ಲಿ ಹಾಗೆ ಸ್ವಲ್ಪ ಒಂದು ನ್ಯಾಪ್ ಥರ ರೆಸ್ಟ್ ಥರ ಮಾಡ್ತಾಯಿದ್ದಾರೆ.
ನೋಡಿ, ಕೆಲ್ಸ ಮಾಡಿ ಅಂದ್ರೆ ಇಲ್ಲಿ ನೋಡಿ ಮಲ್ಗವ್ರೆ.
ಹಾಗೆ ನಾನು ರೇಗಿಸ್ಕೊಂಡು ವಿಡಿಯೋ ಮಾಡ್ತಾಯಿದ್ದೆ. ಒಂಥರ ಎಷ್ಟು ಚೆನ್ನಾಗಿರುತ್ತಲ್ಲ, ನಿಮಗೂ ಎಲ್ಲ ಇಷ್ಟನಾ ಈ ಥರ ಇರೋಕ್ಕೆ? ಅಂದರೆ ಯಾವುದಾದ್ರೂ ಫಂಕ್ಷನ್ ಇದ್ದರೆ ಅದರ ಹಿಂದಿನ ದಿನವೇ ಎಲ್ಲರೂ ಕೂಡಿ ಮಾಡಿ ಕೆಲಸ ಮಾಡಿಕೊಂಡು ಎಂಟರ್ಟೈನ್ ಮಾಡಿಕೊಂಡು ಈ ಥರ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡುವಾಗ ಇರುತ್ತಲ್ಲ ಮಜಾ, ಆ ಥರ ಮಜಾನೇ ಬೇರೆ ಅಲ್ಲ.
ಸ್ಮೈಲ್ ಕೊಡಿ.
ಸೊ ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ಹಾಗೆ ಸಿಕ್ಕಾಪಟ್ಟೆ ಖುಷಿಯಲ್ಲಿದ್ವಿ.
ನೋಡ್ದ, ಒಳಗಡೆ ಕುತ್ಕೊಂಡ್ ತಿಂದವ್ರೆ ಅಂತ ಹೇಳ್ತಿದ್ರಲ್ಲ ಇವಾಗ.
ಸೊ ನೋಡಿದ್ರಲ್ಲ ಹೇಗಿತ್ತು ಅಂತೇಳಿ. ನಮಗೆ ಅಂದರೆ ಸ್ವಲ್ಪ ಮೈಂಡ್ ಮೆಚುರಿಟಿ ಬಂದಮೇಲೆ ಆಗ್ತಾ ಇರೋಂತಹ ಮೊದಲನೇ ಫಂಕ್ಷನ್ ಇದು. ಅಂದರೆ ನಿಮ್ಗೆ ಅನ್ಕೊಬೋದು ನಿಮ್ಮ ಮದುವೆ ಆಗಿಲ್ವಾ ಹಾಗೆ ಹಿಂಗೆ ಅಂತೇಳಿ. ನಮ್ಮ ಮದುವೆ ಆದಾಗ ಅಷ್ಟೆಲ್ಲ ಇಷ್ಟೆಲ್ಲ ನಾಲೆಡ್ಜ್ ನಮಗೆಲ್ಲ ಇರಲಿಲ್ಲ ಅಲ್ಲ. ಸೊ ಅದಕ್ಕೆ ಈ ಸಲ ನನ್ನ ನನ್ನ ಮದುವೆಲಿ ನಾವು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂದ್ಕೊಂಡಿರ್ತೀವಿ, ಅದೆಲ್ಲ ಆಗಿರಲ್ಲ. ಸೊ ಅದೆಲ್ಲರೂ ನನ್ನ ತಮ್ಮನ ಮದುವೆಲಿ ಮಾಡಿಬಿಟ್ಟು ಆಸೆನ ತೀರಿಸ್ಕೋಬೇಕು ಅನ್ನೋದು ನನ್ನ ಆಸೆ ಆಗಿದೆ. ಹಾಗೆ ಅವನು ಇಷ್ಟಪಟ್ಟಂಗೆ ಆಗ್ತಾ ಇದ್ದಾನೆ. ಸೊ ಹೇಗಾಗುತ್ತೆ ಮದುವೆ ಕೆಲಸಗಳು ಅಂತೆಲ್ಲ ನಾನು ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಅದೆಲ್ಲ ಕೂಡ ನಿಮ್ಮ ಜೊತೆ ಅಪ್ಕಮಿಂಗ್ ವಿಡಿಯೋಗಳಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇದೊಂದು ಖುಷಿಯ ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತೇಳಿ ಇವತ್ತಿನ ಈ ವ್ಲಾಗ್ನ ಮಾಡಿದ್ದೆ. I hope ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ನಿಮ್ಗೇನಾದರೂ ಸ್ವಲ್ಪನಾದರೂ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ, ಓಕೆನಾ? ಸೊ ಇದು ಮದುವೆ ಸೆಟ್ ಆಗಿದೆ. ನಾನು ಆಲ್ಮೋಸ್ಟ್ ಆಲ್ ಆಲ್ರೆಡಿ ಹೇಳಿರೋ ಹಾಗೇನೆ ಡಿಸೆಂಬರ್ ಟೈಮಲ್ಲಿ ಇದು ಮದುವೆ ಮಾತುಕತೆ ಎಲ್ಲ ಆಗಿದೆ. ಇವಾಗ ಆಲ್ರೆಡಿ ಮಾರ್ಚ್ ಆಗಿದೆ. ಸೊ ನನ್ನ ಮದುವೆ ಕೆಲಸಗಳು ಒಂದೊಂದೇ ಸ್ಟಾರ್ಟ್ ಆದಮೇಲೆ ನಿಮಗೆ ವಿಡಿಯೋ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಇಷ್ಟು ದಿನ ವಿಡಿಯೋ ಪೋಸ್ಟ್ ಮಾಡಿರಲಿಲ್ಲ. ಸೊ ಇವಾಗ ಸ್ಟಾರ್ಟ್ ಆಗಿದೆ ಒಂದೊಂದೇ ಒಂದೊಂದೇನೆ. ಅದೇ ಹಾಗೇನೆ ಸೀರೀಸ್ ವೈಸು ಮಾಡಿ ಅದರಲ್ಲಿ ಹಾಕಿರ್ತೀನಿ. ಸೊ ನಿಮ್ಗೆ ಯಾರಾದರೂ ನೋಡಬೇಕು ಅನ್ಸಿದ್ರೆ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಬೇಕು ಅನ್ಸಿದ್ರೆ ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ, ಓಕೆನಾ? Okay, bye bye, take care. ಮತ್ತು ಇನ್ನೊಂದು ವ್ಲಾಗಲ್ಲೇ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ, ಓಕೆನಾ? Okay, bye.